ಪೊಲೀಸ್ ಇಲಾಖೆ ಆಗಲಿ ಅಥವಾ ಸರ್ಕಾರದ ಯಾವುದೇ ಇಲಾಖೆಗಾಗಲಿ ನಾವು ಈ ಹಣ ತಗೊಳ್ಳೋ ವಿಚಾರದಲ್ಲಿ ಭಾಳ ಕಠಿಣವಾಗಿ ನೋಡ್ತೇವೆ. ಅದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ರೀತಿ ಇಂಥ ಮಾಹಿತಿಗಳು ನಮಗೆ ಬಂದರೆ ಅದು ಒಂದು ಸಾವಿರ ರೂಪಾಯಿ ಇರ್ಬೋದು, ಐದು ಸಾವಿರ ರೂಪಾಯಿ ಇರ್ಬೋದು, ಐನೂರು ರೂಪಾಯಿ ಇರ್ಬೋದು, ಹಣ ತಗೊಳ್ಳೋದ ಅದನ್ನು ನಾವು ಯಾವುದೇ ರೀತಿಯಲ್ಲಿ ಕೂಡ ಎನ್ಕರೇಜ್ ಮಾಡೋದಿಲ್ಲ. ಅದಕ್ಕಾಗಿ ನಾವು ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡ್ತೀವಿ. ಮತ್ತು ಅವರು ನಿಜ ಅದು ಕ ಮಾಡಿರೋದು ಸತ್ಯ ಅಂತ ಗೊತ್ತಾದ ಮೇಲೆ ಅವ್ರನ್ನ ಎಲ್ಲಿವರೆಗೆ ಅಂದರೆ ಅವ್ರನ್ನ ಡಿಸ್ಮಿಸ್ ಕೂಡ ಮಾಡ್ತೀವಿ ಸರ್ವೀಸಿಂದ. ಹಾಗಾಗಿ ಯಾವುದೇ ಅಂಥ ವಿಚಾರಗಳು ನಮ್ಮ ಇಲಾಖೆಯಲ್ಲಿ ಗಮನಕ್ಕೆ ಬಂದರೆ, ಹಿರಿಯ ಅಧಿಕಾರಿಗಳಿಗಾಗ್ಬೋದು, ನಮ್ಮ ಗಮನಕ್ಕಾದ್ರೂ ಆಗ್ಬೋದು, ಬಂದರೆ ಖಂಡಿತ ಖಂಡಿತವಾಗಿ ಕಠಿಣ ತಗೊಳ್ತೀವಿ. ಇದನ್ನು ನಾನು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ನಾನೇ ಕೊಟ್ಟಿದ್ದೆ. ನಮ್ಮ ಪೊಲೀಸ್ ಕಾನ್ಫರೆನ್ಸ್ಗಳಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೇಳಿದ್ದೇನೆ. ನಾವು ಯಾರೂ ಇದನ್ನೇ ಎನ್ಕರೇಜ್ ಮಾಡೋದಿಲ್ಲ. ಕಠಿಣವಾಗಿ ಕ್ರಮ ತಗೊಳ್ಳೋದಕ್ಕೆ ಸೂಚನೆಯನ್ನು ಡಿ ಜಿ ಡಿ ಜಿ ಅವರಿಗೆ ಈಗಾಗಲೇ ನಾವು ಪ್ರತಿ ಕಾನ್ಫರೆನ್ಸ್ನಲ್ಲೂ ಮಾತಾಡ್ತಿರ್ತೀವಿ ಮತ್ತು ಅದನ್ನು ಕಾರ್ಯಗತ ಮಾಡ್ತೀವಿ.
ಸರ್, ಈಗ ಒಳ ಮೀಸಲಾತಿ ವಿಚಾರವಾಗಿ ಏನು ಸರ್ ಸ್ಟ್ಯಾಂಡ್ ಏನು ಸರ್? ಏನು ಇದು?
ಅಲ್ಲ, ಅದರಲ್ಲಿ ಏನು ಕನ್ಫ್ಯೂಷನ್ ಇಲ್ಲ ರೀ. ಆರ್ಡಿನೆನ್ಸ್ ಮಾಡಬೇಕಾಗಿತ್ತು, ಏನು ನಾವು ತೀರ್ಮಾನ ತಗೊಂಡಿತ್ತು, ಕ್ಯಾಟಗರೈಸೇಷನ್ ಮಾಡಿ ಎ ಬಿ ಸಿ ಅಂತ ಎಲ್ಲ ಮಾಡಿದ್ವಲ್ಲ, ಅದರಲ್ಲಿ ಅದಕ್ಕೆ ಆ ಒಂದು ಆರ್ಡಿನೆನ್ಸ್ ಹೊರಡಿಸ್ಬೇಕು ಅಂತ ಹೇಳಿದರು. ಆ ನಿರ್ಧಾರ ಏನು ಸರ್ಕಾರ ಮಾಡಿದೆ ಅದನ್ನು ಆರ್ಡಿನೆನ್ಸ್ ಮೂಲಕ ಆನಂತರ ಆ್ಯಕ್ಟ್ ಮಾಡಬೇಕು ಅಂತ. ಅದಕ್ಕೆ ನಾವು ಸಭೆ ಮೊನ್ನೆ ಮುಖ್ಯಮಂತ್ರಿಗಳು ಕರೆದಿದ್ರು. ಆ ಸಭೆಯಲ್ಲಿ ಆರ್ಡಿನೆನ್ಸ್ ಮಾಡೋದು ಬೇಡ, ಈಗ ಒಂದೇ ಸಾರಿ ನಾವು ಇದು ಏನು ವಿಂಟರ್ ಸೆಷನ್ ಇದೆ, ಆ ವಿಂಟರ್ ಸೆಷನ್ನಲ್ಲಿ ಬಿಲ್ಲನ್ನು ತೊಗೊಂಡು ಬನ್ನಿ ಅಂತೇಳಿ ಕಾನೂನು ಸಚಿವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ಬಿಲ್ ಆಗಿ ಬರುತ್ತೆ ಅದು.
ಸರ್, ಆದೇಶ ರದ್ದು ಮಾಡೋ ಆದೇಶ ರದ್ದು ಮಾಡೋದಕ್ಕೆ ಸರ್ಕಾರ ಎಲ್ಲೋ ಒಂದ್ ಕಡೆ ತಂತ್ರಗಾರಿಕೆ ಮಾಡ್ತಿದೆ ಅಂತ ಹೇಳಿ ಇವರು ಗೋವಿಂದ ಕಾರಜೋಳ ಆರೋಪ
Sir, Dharmasthala S I T case
ಇಲ್ಲ, ಅವರಿಗೆ ಅವರಿಗೆ ನೋಡಿ, ಅವ್ರಿಗೇನು ಅರ್ಥ ಆಗಿಲ್ಲ ಅದು.
ಮಾಡಿದ್ದಾರೆ.
ಅವರಿಗೆ ಇಂಟರ್ನಲ್ ರಿಸರ್ವೇಷನನ್ನು ಮಾಡೋದು ವಿಚಾರದಲ್ಲಿ ಅವ್ರಿಗೆ ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಅವರು ಕೂಡ ಅವರ ಸ ಕಾಲದಲ್ಲಿ ಏನೋ ಮಾಡೋಕ್ಕೆ ಹೋಗಿ ಅವರು ಎಲ್ಲ ಕನ್ಫ್ಯೂಷನ್ ಮಾಡಿ ಇಟ್ಟಿದ್ರು. ಅದನ್ನು ನಾವು ಬಗೆಹರಿಸಿದ್ದೇವೆ. ಬಗೆಹರಿಸಿ ಈಗ ಅದಕ್ಕೆ ಕಾನೂನಿನ ಇದು ಕೊಡಬೇಕು, ಶಕ್ತಿ ಕೊಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀವಿ.
ಸರ್, ಇದು Dharmasthala ಕೇಸಲ್ಲಿ ಎಸ್ ಐ ಟಿ ತನಿಖೆಗೆ ಕೋರ್ಟ್ ಸ್ಟೇ ಕೊಟ್ಟಿದೆ ಸರ್.
sir Dharmasthala case
ಎಲ್ಲೋ ಒಂದ್ ಕಡೆ ಆರೋಪಿಗಳು ಅಥವಾ ಈಗ ಎನ್ಕ್ವೈರಿ ಆಗ್ತಾ ರಕ್ಷಣೆ ಆಗ್ತಾ ಇದೆಯಾ ಆ ವಿಚಾರವಾಗಿ ಏನು ಮತ್ತೆ ಪೊಲೀಸ್ ಮುಂದಿನ ತನಿಖೆ ಯಾವ ರೀತಿ ಇರುತ್ತೆ ಅಂತ?
ಅಲ್ಲ, ನಮಗೆ ನಾನು ಅದನ್ನಿನ್ನೂ ಸಂಪೂರ್ಣ ಆದೇಶ ಇದು ಆರ್ಡರ್ನ ನೋಡಿಲ್ಲ ನಾನು. ಆದರೆ ಅದಕ್ಕೆ ಕಾನೂನು ಇಲಾಖೆಯಲ್ಲಿ ಅಥವಾ ನಮ್ಮ ಅಡ್ವೊಕೇಟ್ ಜನರಲ್ ಜೊತೆ ಎಲ್ಲ ಚರ್ಚೆ ಮಾಡಿ, ಕಾನೂನು ಟೀಮು ಲೀಗಲ್ ಟೀಮ್ ಏನಿದೆ ಅದ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ. ಅಪೀಲ್ ಹಾಕ್ಬೇಕಾ, ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾ, ಇದೆಲ್ಲ ಚರ್ಚೆ ಮಾಡ್ತೀವಿ.
ಚರ್ಚೆ ಮಾಡಿ ಆಮೇಲೆ ಮುಂದಿನ ಕ್ರಮ ಏನು ಮಾಡಬೇಕು ಅಂತ ಹೇಳಿ ತಗೊಳ್ ನಿರ್ಧಾರ ಮಾಡ್ತೀವಿ.
ಸರ್, ಇವತ್ತು ರಿಪೋರ್ಟ್ ಸಲ್ಲಿಕೆ ಆಗುತ್ತೆ ಅಂತ ಹೇಳಿದ್ರಿ, ಮೂವತ್ತು ತರ್ಟಿ ಫಸ್ಟ್ ಒಳಗಡೆ ಆಗ್ಬೋದು ಅಂತ ಹೇಳಿದ್ರಿ. ಏನಾದ್ರು ಕೊಟ್ಟರಾ ಸರ್ ಏನಾದ್ರು?
ಹ್ಞೂ ಇಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ
ಒಂದೆರಡು ದಿವಸ ಈ ಕಡೆ ಆ ಕಡೆ ಆಗುತ್ತೆ, ಮಾಡ್ತಾರೆ.
ಸರ್, ಎಫ್ ಎಸ್ ಎಲ್ದು ಎಲ್ಲ ಬಂದಿದೆ ಸರ್, ಎಲ್ಲ ರಿಪೋರ್ಟ್ಸ್ ಎಲ್ಲ ಇದೆ ಸರ್.
ಅದೆಲ್ಲ ಅವರು ರಿಪೋರ್ಟ್ನಲ್ಲಿ ಹೇಳ್ತಾರೆ.
ಸರ್, ತಾವು ಮತ್ತೆ ತಮ್ಮ ಸಂಪುಟ ಸಹೋದ್ಯೋಗಿಗಳು ಮೀಟಿಂಗ್ ಮೇಲೆ ಮೀಟಿಂಗು, ಮೊನ್ನೆ ಕೂಡ ಶಾಂಗ್ರಿಲಾದಲ್ಲೇ ನಾವು ಮಿಡ್ ನೈಟ್ ಮೀಟಿಂಗ್ ಆಯಿತು.
ಯಾವ ಯಾರು ಮೀಟ್ ಮಾಡಿದರು?
ತಾವು ಎಂ ಬಿ ಪಾಟೀಲ್ ಎಲ್ಲ ಏನೋ ಮೀಟಿಂಗ್ ಮಾಡಿದ್ರಿ.
ಇಲ್ಲಪ್ಪ, ನಾನು ನನಗೇನು ಗೊತ್ತಿಲ್ಲ, ನಾನು ಮೀಟ್ ಮಾಡಿಲ್ಲ. ಯಾವ ಶಾಂಗ್ರಿಲಾ ಹೋಟೆಲ್ಗೂ ಹೋಗಿಲ್ಲ ನಾನು.
ಯಾವ ಮಿಡ್ ನೈಟು ಇಲ್ಲ.
ನಾನು ಮೊನ್ನೆ ಶಾಂಗ್ರಿಲಾ ಹೋಟೆಲಿಗೆ ಹೋಗಿದ್ದು, ಇದು Federation of International Basketball Association ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು, ಹೋಗಿದ್ದೆ. ಅದು ಬಿಟ್ಟರೆ ನನಗೆ ಯಾವ ಮಿಡ್ ನೈಟು ಮೀಟಿಂಗು ಗೊತ್ತಿಲ್ಲ ನನಗೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.